Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತೀರಿ. ನಾನು ಇವಾಗ ಎದ್ದೆ. ಇವಾಗ ಎದ್ದು ಸುಮ್ಮನೆ ಚೇರಿ ಮೇಲೆ ಕುತ್ಕೊಂಡಿದ್ದೀನಿ. ಏನು ಕೆಲಸ ಮಾಡಬೇಕು ನೋಡಿ, ಇನ್ನೂ ಹಾಸಿಗೆನೂ ಸ್ವಲ್ಪ ಇವಾಗ ತೆಗಿತಿದ್ದೀವಿ. ಇವಾಗ ನನ್ನ ಮಗಳು ಹೋಗ್ತಾ ಇದ್ದಾಳೆ ತೆಗಿಯೋದಕ್ಕೆ. ಆ ಕಾಲಲ್ಲೇ ಮಾತಾಡಿಸ್ತಾಳೆ ಅವನ್ನೆಲ್ಲ. ನಾನು ಸ್ವಲ್ಪ ಇವಾಗ ಎದ್ದಿದ್ದೀನಿ, ಟೀ ಮಾಡ್ಕೊಂಡು ಕುಡಿಬೇಕು. ಟೀ ಮಾಡ್ಕೊಂಡು ಕುಡಿದು ಕೆಲಸ ಸ್ಟಾರ್ಟ್ ಮಾಡಬೇಕು. ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರೋ, ವೀಡಿಯೋಸ್ ನೋಡೋರು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಬರೋ ವೀಡಿಯೋಸ್ ನೋಡಿ. ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಟೀ ಮಾಡ್ಕೊಂಡು ಕುಡಿತೀನಿ. ನಾನು ಟೀ ಕುಡ್ಕೊಂಡೆ. ಟೀ ಕುಡ್ಕೊಬಂದು ಸಗಣಿ ಎತ್ಕೊಬರೋಕೆ ಹೋಗಿದ್ದೆ. ಸಗಣಿ ಎತ್ಕೊಬಂದೆ. ಸಗಣಿ ಎತ್ಕೊಬಂದು ಸಗಣಿ ಎಲ್ಲ ಕಲಸಿ ಅದರಲ್ಲಿ ನೀರೆಲ್ಲ ಹಾಕ್ಕೊಂಡು, ಬಕೆಟಲ್ಲಿ ಹಾಕಲಿಲ್ಲ ಸಗಣಿನ, ಹಾಗೆ ಕೈಯಲ್ಲೆಲ್ಲ ಕಲಿಸ್ಕೊಂಡು ಬಳಿತಾ ಇದ್ದೆ. ಮಳೆಗಾಲ ಆದರೆ ಸಗಣಿ ಬಳಿಯೋಕ್ಕೆ ಸರಿಯಾಗಲ್ಲ. ಅದೇನೆಂದರೆ ರೋಡಿಗೆ ಆಗಲಿ ಸಗಣಿ ಬಳಿದ್ರೆ ಗಾರೆಗೆ ರಂಗೋಲಿ ನೋಡೋಕೆ ಚೆನ್ನಾಗಿರುತ್ತೆ, ರಂಗೋಲಿ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಗಣಿ ಸಾರಿಸ್ತೀನಿ ನಾನು ಮುಂದ್ಗಡೆ ಅಷ್ಟೇ. ಸಗಣಿ ಸಾರಿಸ್ತೀನಿ ಸ್ವಲ್ಪ ಅಷ್ಟೇ, ಸ್ವಲ್ಪನೇ ಸಾರಿಸೋದು, ಜಾಸ್ತಿ ಏನು ದೊಡ್ಡಕ್ಕೆ ಸಾರಿಸಲ್ಲ, ಸಣ್ಣಕ್ಕೆ ಸಾರಿಸ್ತೀನಿ. ರಂಗೋಲಿ ಎಷ್ಟು ಬೇಕು ಅಷ್ಟು ಬಿಡ್ಕೊಳೋಷ್ಟಕ್ಕೆ ಸಾರಿಸ್ತೀನಿ. ಚೆನ್ನಾಗಿ ಸಾರಿಸ್ಕೊಂಡೆ ಅದನ್ನು. ಒಂದು ಸಗಣಿ ಎಷ್ಟು ತುಂಬ ದಿನ ಆಯಿತು ಬಳ್ದಿರಲಿಲ್ಲ. ಇವತ್ತು ಒಂದು ಒಂದು ತಿಂಗಳೇನೋ ಆಗೇ ಹೋಯ್ತು, ಬಳ್ದೇ ಇರಲಿಲ್ಲ. ಇವತ್ತು ನಾನು ಬಳ್ಕೊಂಡೆ ಸಗಣಿನ. ಸಗಣಿ ಎಲ್ಲ ಸಾರಿಸ್ಕೊಂಡು ನೆಕ್ಸ್ಟು ಆಮೇಲೆ ಸ್ವಲ್ಪ ಕಸ್ಮರ್ಗೆಲ್ಲ ಒರೆಸ್ಕೊಂಡೆ. ಒರೆಸ್ಕೊಂಡ್ರೆ ಸಗಣಿ ಸಗಣಿ ಇರುತ್ತಲ್ಲ ಮೇಲೆ, ಅದಕ್ಕೆ ಕಸ್ಮರ್ಗೆಲ್ಲ ಒರೆಸ್ಕೊಂಡ್ರೆ ಚೆನ್ನಾಗಿ ರಂಗೋಲಿ ಕೂರುತ್ತೆ, ಚೆನ್ನಾಗಿರುತ್ತೆ ರಂಗೋಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಸ್ಮರ್ಗೆಲ್ಲ ಹೊಡ್ಕೊಂಡೆ. ಆಮೇಲೆ ಚುಕ್ಕಿ ಇಟ್ಕೊಂಡೆ. ನಾನು ಚುಕ್ಕಿ ಇಷ್ಟೊಂದು ಏನಕ್ಕಪ್ಪ ಬಿಡಿ ಬಿಡಿ ಇಟ್ಕೊತಿದ್ದೀನಿ ಅಂದರೆ, ನನಗೆ ಬಳ್ಳಿ ರಂಗೋಲಿ ಫಸ್ಟ್ ಒಂದು ವೀಡಿಯೋಲಿ ಹೇಳಿದ್ದೀನಿ, ನಂಗೆ ಬಳ್ಳಿ ರಂಗೋಲಿನೇ ಇಷ್ಟ, ಅದಕ್ಕೆ ನಾನು ಬಳ್ಳಿ ರಂಗೋಲಿನೇ ಜಾಸ್ತಿ ಯೂಸ್ ಮಾಡೋದು. ನೋಡಿ, ಈ ರಂಗೋಲಿ ಯಾರಿಗೆಲ್ಲ ಬರುತ್ತೆ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಂಗೆ ಇಂಥ ರಂಗೋಲಿ ಅಂದರೆ ತುಂಬಾ ಇಷ್ಟ. ಇಲ್ಲಿ ನನ್ನ ಮಗ ವೀಡಿಯೋ ಮಾಡೋ ಅಂತಂದರೆ ಅವನಿಗೆ ಕಾಲಿಗೆ ಇರ್ಬೇಕು ಕಚ್ಚುತ್ತೆ ಇರ್ಬೇಕು ಕಚ್ಚುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಾಡಿಸ್ತಿದ್ದಾನೆ, ವೀಡಿಯೋನೇ ಅಲ್ಲಾಡಿಸ್ತಿದ್ದಾನೆ. ವೀಡಿಯೋ ಮಾಡೋಕ್ಕೋಗಿ ಫೋನೇ ಡ್ಯಾನ್ಸ್ ಆಡಿಸ್ತಿದ್ದಾನೋ ಗೊತ್ತಿಲ್ಲ. ಈ ಕಡೆ ಬಿಟ್ಕೊಂಡೆ, ಅದು ಯಾಕೋ ಮರ್ತಂಗಾಯಿತು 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 ನೋಡೋಣ ಇರಲಿ, ಆ ಕಡೆ ಹೋಗಿ ಬರೋಣ ಅಂತ ನೋಡಿದೆ. ಆ ಕಡೆ ಸರಿ ಮಾಡಿಕೊಂಡು ಬಂದೆ, ಈ ಕಡೆ ಆ ಕಡೆನೂ ಸರಿ ಮಾಡಿಕೊಂಡೆ. ಆಮೇಲೆ ಬಂತು ಫ್ಲ್ಯಾಶ್ ಆಯಿತು, ಈ ಥರ ಅಲ್ಲ ಈ ಥರ ಬಿಡೋದು ಅಂತ ಹೇಳ್ಬಿಟ್ಟು ಫ್ಲ್ಯಾಶ್ ಆಯಿತು. ಆಮೇಲೆ ಈ ಥರ ಬಿಟ್ಕೊಂಡೆ. ಈ ಥರ ಬಿಟ್ಕೊಂಡ ನಂತರ ಆಮೇಲೆ ಅದಕ್ಕೆ ಅಡ್ಜಸ್ಟ್ ಮಾಡಿ ಕೂರಿಸ್ಕೊಂಡೆ. ಕೂರಿಸ್ಕೊಂಡ ನಂತರ ಮತ್ತೆ ಈ ಕಡೆ ಮ್ಯಾಲೆ ಬಂತು, ಮ್ಯಾಲೇನೂ ಹಾಕಿದೆ. ನನ್ನ ತಮ್ಮನ ಮಗ ಹಗಲೆಲ್ಲ ಓಡಾಡ್ತಿದ್ದಾನೆ. ಅವನಿಗೆ ಓ ವೀಡಿಯೋ ಮುಂದೆ ಓಡಾಡ್ಬೇಕಂದ್ರೆ ತುಂಬ ಇಷ್ಟ. ನನ್ನನ್ನು ಮಾಡು ನನ್ನನ್ನು ಮಾಡು ವೀಡಿಯೋ ಅಂತ ತೋರಿಸ್ತಾ ಇರ್ತಾನೆ ಅವಾಗವಾಗ. ಅದಕ್ಕೆ ನೋಡಿ, ಈ ಥರ ರಂಗೋಲಿ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಂಗೆ ತುಂಬಾ ಇಷ್ಟ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಇತ್ತು, ಚೆನ್ನಾಗಿತ್ತು. ಕೊನೆಗೂ ನನ್ನ ಮೊಬೈಲ್ನ ಕೆಳಗಡೆ ಬೀಳಿಸ್ಬಿಟ್ಟೆ ನನ್ನ ಮಗ. ಆಮೇಲೆ ಬಂದುಬಿಟ್ಟು ಪಾತ್ರೆ ತೊಳೆಯೋಣ ಅಂತ ಕೂತ್ಕೊಂಡೆ. ಪಾತ್ರೆ ಸ್ವಲ್ಪ ಜಾಸ್ತಿನೇ ಇತ್ತು ರಾತ್ರಿದು, ತೊಳೆಯೋಣ ಅಂತ ಕೂತ್ಕೊಂಡೆ. ರಾತ್ರಿ ಸ್ವಲ್ಪ ಚಿಕನ್ ಸಾರು ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಇತ್ತು.
ಪಾತ್ರೆ ಎಲ್ಲ ತೊಳೆಯೋಣ, ಮತ್ತಿನ್ನೇನು ವಾರ ಬೇರೆ ಇವತ್ತು ಅಂತ ಹೇಳ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೆ. ಬೇಗ ಬೇಗ ಪಾತ್ರೆ ತೊಳ್ಕೊಂಬಿಟ್ರೆ ಪೂಜೆ ಎಲ್ಲ ಸರಿ ಆಗುತ್ತೆ ಅಂತ. ನನ್ನ ಮಗ ಪೂಜೆ ಮಾಡ್ತಾನೆ, ಟೆನ್ಷನ್ ಇಲ್ಲ. ನಾವು ಪೂಜೆ ಮಾಡಲ್ಲ, ನನ್ನ ಮಗನೇ ಪೂಜೆ ಮಾಡೋದು. ಹಾಗೆ ಒಂದಕ್ಕೊಂದು ತೊಳ್ಕೊತಾ ಇದ್ದೆ. ಆಮೇಲೆ ಒಲೆ ಹಚ್ಚು ಅಂತ ಹೇಳಿದ್ರೆ, ಇಲ್ಲ ನಂಗೆ ಬರಲ್ಲ ನೀನು ಹಚ್ಚು. ಆಮೇಲೆ ಹಾಲು ತರಕ್ಕೆ ಅವನಿಗೆ ಕಳಿಸಿದ್ದೆ. ಟೀ ಕುಡ್ಕೊಂಡಿದ್ದೆ ಆಲ್ರೆಡಿ, ಮತ್ತೆ ಬೇಕಾಗತ್ತೆ ಹಾಲು ಸಂಜೆಗೆ ಅಂತ ಹೇಳ್ಬಿಟ್ಟು ಕಳಿಸಿದ್ದೆ. ಆಮೇಲೆ ಕಳಿಸಿದ ನಂತರ ಅವನು ಹೋಗಿದ್ದ. ಹೋಗಿದ್ದು ನಮ್ಮ ಮನೆಯವ್ರು ಇಲ್ಲ ಅಂದ ಕಾರಣಕ್ಕೆ ನಾವು ಲೇಟಾಗಿ ಎದ್ದೇಳೋದು, ಲೇಟಾಗಿ ತಿಂಡಿ ಎಲ್ಲ ತಿನ್ನೋದು. ಹಾಗಾಗಿ ನಮಗೇನು ಅನಿಸಲ್ಲ. ಹಂಗೆ ಲೇಟಾಗಿ ಅಡುಗೆ ಮಾಡ್ಕೊತೀವಿ, ಲೇಟಾಗಿ ತಿಂಡಿ ತಿಂತೀವಿ. ಮಧ್ಯಾಹ್ನನೂ ಅಷ್ಟೇ ಲೇಟಾಗಿ ಊಟ ಮಾಡೋದೆಲ್ಲ ನಾನು. ಆಮೇಲೆ ನೋಡಿದೆ, ಇನ್ನೂ ಯಾಕಪ್ಪ ಇನ್ನೂ ಪಾತ್ರೆ ಮುಗಿ, ಅದರಲ್ಲೊಂಥರ ಸಂಕಟ ಆಗುತ್ತೆ ನನಗೆ ತುಂಬ. ಪಾತ್ರೆಗಳೆಲ್ಲ ಜಾಸ್ತಿ ಬಿತ್ತು ಅಂದರೆ ಸಂಕಟನೇ ಆಗಿಬಿಡುತ್ತೆ. ಆಮೇಲೆ ಏನಪ್ಪ ಮಾಡೋದು, ಉಜ್ಜಲೇಬೇಕು. ಪಾಲಿ ಬಂದಿದ್ದು ಪಂಚಾಮೃತ, ಅದು ನಮಗೆ ಬಂದಿರೋದು ಹೆಣ್ಮಕ್ಳಿಗೆ ಅಂತಲೇ ಇದೆಲ್ಲ ಬಂದುಬಿಡುತ್ತೆ ಕೆಲಸ ಅನ್ನೋದು. ಹಂಗೆ ಅದಕ್ಕೋಸ್ಕರ ಈಗ ಈ ಕೆಲಸ ನಾವು ಮಾಡಿಲ್ಲ ಅಂದರೆ ಮನೇಲಿ ಗಂಡು ಮಕ್ಕಳು ಮಾಡೋದಿಲ್ಲ ಕೆಲಸ, ನಾವೇ ಮಾಡಬೇಕು. ನಾವು ಮಲ್ಕೊಂಡಿದ್ರು ಹುಷಾರಿಲ್ಲ ಅಂದ್ರೂ ನಾವೇ ಮಾಡಬೇಕು ಎದ್ದು. ನಮ್ಮ ಮನೇಲಿ ಆ ಥರ. ನಮ್ಮ ಮನೆಯವ್ರು ಒಂದು ಲೋಟ ನೀರು ಕೊಡೋದಿಲ್ಲ ನಾವು ಮಲ್ಕೊಂಡಿದ್ರು. ಏನೂ ಮಾಡೋಕ್ಕಾಗಲ್ಲ. ನನ್ನ ಮಕ್ಕಳಿದ್ರೆ ಪರವಾಗಿಲ್ಲ. ಇವತ್ತು ನನ್ನ ಮಕ್ಕಳು ಊರಿಗೆ ಬೇರೆ ಹೋಗ್ತಿದ್ದಾರೆ. ಅವ್ರ ಅಜ್ಜಿಗೇನೋ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಊರಿಗೆ ಹೋಗಬೇಕು ಅಂತ ಅವ್ರ ಅಜ್ಜಿ ಬೆಳಗ್ಗೆನೇ ಫೋನ್ ಮಾಡಿದರು. ನಮ್ಮ ಅತ್ತೆ ಅಂದರೆ ಅಜ್ಜಿ ಅಂದರೆ ನಮ್ಮ ಅತ್ತೆ ಫೋನ್ ಮಾಡಿದರು ಬೆಳಗ್ಗೆನೇ, ಹುಷಾರಿಲ್ಲ ಕಳಿಸು ಮಕ್ಕಳಿಗೆ, ಇಲ್ಲಿ ನನಗೆ ಆಗಲ್ಲ ಎದ್ದೇಳಕ್ಕೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದರು. ಅವರು ಅಂದರೆ ನಮ್ಮದು ಊರಲ್ಲಿದ್ದಾರೆ, ನಮ್ಮ ಗಂಡನ ಮನೆ ಬೇರೆ, ಇಲ್ಲ ತವ್ರ ಮನೇಲಿ ಇದ್ದೀವಿ ನಾವು. ತವ್ರ ಮನೇಲಿ ಅಂದರೆ ಒಟ್ಟಿಗೆ ಇಲ್ಲ, ಸಪ್ರೇಟ್ ಸಪ್ರೇಟ್ ಇದ್ದೀವಿ. ನಮ್ಮ ತಮ್ಮರು ಬೇರೆ ಇದ್ದಾರೆ, ನಾವು ಬೇರೆ ಇದ್ದೀವಿ. ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗೇ ಇದ್ದೀವಿ. ಅಂದರೆ ಅವರು ಊರಿಗೆ ಹೋಗ್ತಿದ್ದಾರೆ ಅನ್ನೋದಷ್ಟೇ ಬೇಜಾರು. ಈಗ ನಾನು ಒಬ್ಬಳೇ ಆಗಿಬಿಡ್ತೀನಿ ಮನೇಲಿ, ಅವರು ಹೋಗ್ಬಿಟ್ರೆ ನಮ್ಮ ಮನೆಯವರು ಇರೋಲ್ಲ, ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಎಷ್ಟೊತ್ತು ತನಕ ಟಿ ವಿ ನೋಡೋದು, ಎಷ್ಟೊತ್ತು ತನಕ ಮೊಬೈಲ್ ನೋಡೋದು, ನನಗೂ ಬೋರ್ ಅನಿಸ್ತಾ ಇರುತ್ತೆ. ನೋಡಿ ನೋಡಿ ಟಿ ವಿ ನೋಡಿ ಮೊಬೈಲ್ ನೋಡಿ ಏನು ಮಾಡೋಕ್ಕಾಗಲ್ಲ, ಕಳಿಸ್ಲೇಬೇಕು. ಈಗ ನೋಡು ಹುಷಾರಿಲ್ಲ ಅಂದ್ರೂ ಕಳಿಸಿಲ್ಲ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಕಳಿಸ್ಲೇಬೇಕು. ಕಳಿಸಿಲ್ಲ ಅಂದರೆ ಅದಕ್ಕೂ ಬೇಜಾರು ಮಾಡ್ಕೊತಾರೆ ಅವ್ರ ಮಕ್ಕಳು, ಅವು ಕಳ್ಸೋಕೆ ಇದು ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊತಾರೆ ಅಂತ ಕಳಿಸ್ತೀನಿ, ಕಳಿಸ್ತಾ ಇದ್ದೀನಿ. ಏನಪ್ಪ ಒಂದು ಖುಷಿ ವಿಚಾರ ಅಂದರೆ ಮನೆ ಮುಂದೆ ನೀರು ಬರುತ್ತೆ, ಎಷ್ಟೊತ್ತಿಗಾದರೂ ಪಾತ್ರೆ ಬಟ್ಟೆ ವಾಶ್ ಮಾಡ್ಕೋಬೋದು, ಎಷ್ಟೊತ್ತಿಗಾದರೂ ಬಾಗಿಲಿಗೆಲ್ಲ ನೀರು ಹಾಕ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ನಾವು ಕೆಲಸ ಮಾಡ್ತೀನಿ. ನಾವು ಯಾವಾಗ ಅವಾಗ ಇವಾಗ ಟೈಮಿಂಗ್ಸ್ ಇಲ್ಲ, ನೀರಿರುತ್ತೆ, ಯಾವಾಗ ಬೇಕಾದರೂ ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ. ನೀರಿಲ್ಲ ಅಂದರೆ ತೊಂದರೆ, ನೀರು ಮತ್ತು ಬೇಸಿಗೆಗಾಲದಾಗೆಲ್ಲ ನೀರು ಕಟ್ಟಾಗ್ಬಿಡೋದು ಚಾನಲಿಂದು. ಈಗ ಯಾಕೋ ನೀರು ಕಟ್ಟಾಗಿಲ್ಲ, ಚೆನ್ನಾಗೈತೆ. ಚೆನ್ನಾಗಿರೋದು ಕಾರಣಕ್ಕೆ ನೀರು ಬರ್ತಾನೇ ಇದೆ. ಬೇಸಿಗೆಗಾಲದಲ್ಲೂ ಬಂದಾಗಿಲ್ಲ ನೀರು ಚಾನಲಿಂದು, ಚೆನ್ನಾಗಿ ಚಾನಲ್ ನೀರು ಚೆನ್ನಾಗಿದೆ. ನಮಗೇನು ತೊಂದರೆ ಇಲ್ಲಪ್ಪ ನೀರಿಂದು. ನೀರಿಂದು ಆಗಲಿ ಸೌದಿದ್ದೇ ಆಗಲಿ ಯಾವುದೇ ಒಂದು ವಿಚಾರದಲ್ಲಾಗಲಿ ಸರಿ ಇದೆ, ಎಲ್ಲದರಲ್ಲೂ ಸರಿ ಇದೆ. ಹಳ್ಳಿ ವಾತಾವರಣದೇ ಬೆಸ್ಟು ಅನ್ಸ ನಮಗೆ ಅನ್ಸುತ್ತೆ ಒಂದೊಂದು ಸತಿ, ಒಂದೊಂದು ಸಲ ಸಿಟಿಲಿ ಇದ್ದು ಬಿಡೋಣ ಅನಿಸ್ತಿರುತ್ತೆ. ಸಿಟಿ ಬೇಡಪ್ಪ, ಹಳ್ಳಿನೇ ಬೆಸ್ಟು ಅನಿಸುತ್ತೆ. ಆಮೇಲೆ ಹಿಂದಕ್ಕೆ ತಿರುಗಿ ಯಾಕೆ ನೋಡಪ್ಪ ನೋಡಿದೆ ಅಂದರೆ ಜಾಸ್ತಿ ನೀರು ಬಂತು ಇದ್ದಕ್ಕಿದ್ದಂಗೆ. ಯಾಕಪ್ಪ ಇಷ್ಟಕ್ಕೊಂದು ನೀರು ಬಂತು ಫುಲ್ಲು ಅಂತ ಹೇಳ್ಬಿಟ್ಟು ನೋಡಿದೆ. ಅಲ್ಲಿ ನೀರು ಕಟ್ಟೆ ಹಾಕಿದ್ರಲ್ಲ, ಕಟ್ಟೆ ಓಪನ್ ಮಾಡಿದ್ರೆ ಅದು ಫುಲ್ ಆಯಿತು ನೀರು. ಫುಲ್ ಬಂತು ನೀರು. ಏನು ಜಾಸ್ತಿ ಆಗಿದ್ದ ಕಾರಣಕ್ಕೆ ಪಾತ್ರೆನೂ ಓಡೋಗ್ತಿದ್ದಾವೆ, ನಿಲ್ತಾನೇ ಇಲ್ಲ. ಆಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಬಂದೆ ಈ ಕಡೆ ತಗೊಂಡು. ಪಾತ್ರೆ ಎಲ್ಲ ತೊಳೆದು ನನ್ನ ಮಗಳ ಕೈಯಲ್ಲಿ ಕೊಟ್ಟೆ, ಜೋಡ್ಸಮ್ಮ ಪಾತ್ರೆ ಎಲ್ಲ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು. ಇಲ್ಲಿ ಸ್ನಾನಕ್ಕೆ ನೀರು ಇಟ್ಕೊತಾ ಇದ್ವಿ. ಸ್ನಾನ ಮಾಡಬೇಕಲ್ಲ ವಾರ ಅಂತ ಹೇಳ್ಬಿಟ್ಟು ಸ್ನಾನಕ್ಕೆ ನೀರು ಇಟ್ಕೊಂಡೆ. ಆ ಬೆಂಕಿ ಹಚ್ಕೊಂಡಿದ್ದೆ. ಫಸ್ಟು ಸೊ ಎದ್ದಿದ ತಕ್ಷಣ ಸ್ನಾನಕ್ಕೆ ನೀರು ಇಟ್ಕೊತಿದ್ವಿ. ಅವತ್ತೆಲ್ಲ ಕೆಲಸ ಆಗಿದ ತಕ್ಷಣ ಸ್ನಾನಕ್ಕೆ ನೀರು ಇಟ್ಕೊಂಡೆ, ಸ್ನಾನಕ್ಕೆ ನೀರು ಇಟ್ಕೊಂಡಿದ್ದೆ. ಫ್ರೆಶ್ ಅಪ್ ಎಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದು ತಿಂಡಿ ಮಾಡೋಣ ಅಂತ ತಿಂಡಿಗೆ ಜೋಡಿಸ್ಕೊತಾ ಇದ್ದೆ. ತಿಂಡಿಗೆ ಪಡ್ಡು ಮಾಡೋಣ ಅಂತ ಪಡ್ಡಿ ಜೋಡಿಸ್ಕೊತಾ ಇದ್ದೆ. ತರಕಾರಿಯವರು ಕ್ಯಾರೆಟ್ ಬೇಕಾಗಿತ್ತು, ಕ್ಯಾರೆಟ್ ಇಲ್ಲ. ಸಬ್ಬಸಿಗೆ ಕ್ಯಾರೆಟ್ ಎರಡು ಮಿಸ್ ಆಗಿದೆ. ಪರವಾಗಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ. ಹಾಂ,
ನಾನಿಲ್ಲ ಅಂದ್ರೆ ವಿಡಿಯೋ ಹೆಂಗ್ ಎಡಿಟ್ ಮಾಡ್ಬೇಕು?
ಈಗ ಸುಮ್ಮನಿರು. ನಾನು ಚಟ್ನಿ ಮಾಡೋಕ್ಕೆ ತೊಗೊಂಡಿದ್ದೀನಿ ಫ್ರೆಂಡ್. ಚಟ್ನಿ ಮಾಡೋದಕ್ಕೆ ಅದೇ ದೋಸೆಗಾದರೆ ಪಲ್ಯ ಸಾಗು ಮಾಡ್ತೀನಿ, ಪಡ್ಡಿಗೆಲ್ಲ ಪಲ್ಯ ಸಾಗು ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ಹಾಂ ಹಾಂ ಈ ಕಡೆದ ಇಚ್ಚನು ಅಂದೆ ಕುಸ್ಕೆ, ಹಾಂ ಅಂದೆ ಕುಸ್ಕೆ ಸರಿಯಾಗಲ್ಲ ಅಂತ ಅದಕ್ಕೆ ಮಾಡ್ತಾಯಿದ್ದೀನಿ. ಇವನೊಬ್ಬ ಇಲ್ಲಿ ಬಂದಿದ್ದಾನೆ, ಇವನಿಗೆ ಏನು ಕೊಡಬೇಕಂತೆ, ಕೊಬ್ಬರಿ ಕೊಡಬೇಕಂತೆ ತಿನ್ನೋದಕ್ಕೆ. ಕೊಟ್ಬಿಡ್ತೀನಿ ಸ್ವಲ್ಪ, ಇಲ್ಲಾಂದರೆ ಅಳ್ತಾನೆ, ಸರಿ ಇಲ್ಲ ಹುಡುಗ. ಅದಕ್ಕೆ ಸ್ವಲ್ಪ ನಾವು ಚಟ್ನಿನೂ ಜಾಸ್ತಿ ತಿನ್ನಲ್ಲ, ಸ್ವಲ್ಪನೇ ತಿನ್ನೋದು. ನಮ್ಮ ಮನೇಲಿ ಅಷ್ಟೇ ಚಟ್ನಿ ಜಾಸ್ತಿ ತಿಂತಾರೆ, ನಾವು ಅಷ್ಟೇ ಸ್ವಲ್ಪ ಕಮ್ಮಿ ತಿಂತೀವಿ. ನಮಗೆ ಈ ಪಡ್ಡು ಅದೆಲ್ಲ ಇಷ್ಟ ಆಗಲ್ಲ. ದೋಸೆ, ಇಡ್ಲಿ, ಸಾಂಬಾರು ಅಂಥವೆಲ್ಲ ಆದರೆ ಇಷ್ಟ ಆಗುತ್ತೆ. ಈ ಪಡ್ಡು ಗಿಡ್ಡು ಅಂತಂದರೆ ಇಷ್ಟ ಆಗಲ್ಲ. ಏನು ಮಾಡೋದು, ಮಾಡ್ಕೋಬೇಕಲ್ವ. ಊರಿಂದ ಬೇರೆ ಫೋನ್ ಬೇರೆ ಬಂದಿತ್ತು, ನಮ್ಮ ಅತ್ತೆಗೇನೋ ಹುಷಾರಿಲ್ಲ ಅಂತ ಮಕ್ಕಳು ಕಳಿಸು, ನನಗೆ ಹುಷಾರಿಲ್ಲ ಅಂತ ಹೇಳ್ತಾಯಿದ್ರು. ಸಂಜೆ ನೋಡಬೇಕು, ಚೆನ್ನಾಗಾದರೆ ಕಳಿಸಲ್ಲ, ಇಲ್ಲ ಹುಷಾರಿಲ್ಲ ಅಂತಂದರೆ ಕಳಿಸ್ಲೇಬೇಕಾಗತ್ತೆ, ಕಳಿಸ್ತೀನಿ.
ಪಪ್ಪಿ ಹಂಗೆ ನಾನು ಪಪ್ಪಿ. ಹೇಳಿ.
ಇವತ್ತು ಊರಿಗೆ ಹೋಗ್ತಾರೆ ನನ್ನ ಮಕ್ಕಳಿಗೆ. ಜಾಸ್ತಿ ಮಾಡಲ್ಲ ಫ್ರೆಂಡ್, ನಾವು ಮೂರೇ ಜನ ಇರೋದ್ರಿಂದ ನಾವು ಜಾಸ್ತಿನ ತಿನ್ನಲ್ಲ, ಕಡಿಮೆ ಕಡಿಮೆ ಅಷ್ಟೇ ತಿನ್ನೋದು. ಜಾಸ್ತಿ ಸಬ್ಬಸಿಗೆ ಸೊಪ್ಪು ಮಿಸ್ ಆಗಿದೆ. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಯಾಕಂದರೆ ಅವು ಮಕ್ಕಳು ತಿನ್ ಅವ್ರು ನಮ್ಮ ಮನೇಲಿ ಮಕ್ಕಳು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ. ರಾತ್ರಿಯೇ ಸೋಡಾ ಪುಡಿ, ಉಪ್ಪು, ಕಡಲೆಬೇಳೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಎದ್ದಿದ ತಕ್ಷಣ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಿದ್ದೀನಿ. ಇದರಲ್ಲಿ ಸಬ್ಬ ಸಬ್ಬಕ್ಕಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿ ಹಾಕ್ತಿದ್ದೆ, ಅದು ಇಲ್ಲ, ಮಿಸ್ ಆಗೋಗಿದೆ. ಇನ್ನೊಂದು ಸಲ ಯಾವಾಗಾದರೂ ಬಂದರೆ ತೊಗೊಂಡು ತೋರಿಸ್ತೀನಿ ಫ್ರೆಂಡ್. ಈಗ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಪಡ್ಡಿಗಂತ ಹಾಕಿದ ಮೇಲೆ ಪಡ್ಡಿಗೆ ಹಾಕ್ಬಿಡ್ಬೇಕು ಅದು ದೋಸೆ. ಮತ್ತು ದೋಸೆನೂ ಮಾಡ್ಕೋಬೋದು, ಬಟ್ ಅಷ್ಟು ದೋಸೆ ಇಷ್ಟ ಆಗಲ್ಲ, ಚೆನ್ನಾಗಾಗಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ ಮಾಡ್ಕೊತಿದ್ದೀನಿ. ಆಮೇಲೆ ಈ ಕಡೆ ಬಂದ್ಬಿಟ್ಟು ಚಟ್ನಿ ಜೋಡಿಸ್ಕೊಂಡಿದ್ದೆ. ಚಟ್ನಿ ಜೋಡಿಸ್ಕೊಂಡಾದ್ಮೇಲೆ ಆ ಕಡೆ ಸ್ಟೌವ್ ಕೊತ್ತಂಬರಿ ಸೊಪ್ಪಿತ್ತಲ್ಲ, ತೊಗೊಳೋಣ ಅಂತ ತೊಗೊಂಡು ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಹಚ್ಕೊಂಡೆ. ಗ್ಯಾಸ್ ಹಚ್ಕೊಂಡು ಈ ಪಡ್ಡಂಚಿಟ್ಕೊಂಡೆ. ಪಡ್ಡಂಚು ಕಾಯಿತು. ಕಾಯ್ದ ನಂತರ ಎಲ್ಲದಕ್ಕೂ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕಿದ ತಕ್ಷಣ ಅದು ಎಣ್ಣೆನೂ ಕಾಯ್ತಾ ಬಂತು. ಎಣ್ಣೆ ಹಾಕಿದ ತಕ್ಷಣ ಅದು ಕಾಯ್ತಾ ಬಂತು. ಪಡ್ಡಂಚು ಹಾಕಿದ ತಕ್ಷಣ ಫಸ್ಟ್ ಪಡ್ಡಂಚು ಹಾಕಿದೆ, ಏ ಸಾರಿ ಪಡ್ಡಂಚು ಇಟ್ಟಿದ ತಕ್ಷಣ ಎಣ್ಣೆ ಕಾ ಒಂದು ಆಮೇಲೆ ಫುಲ್ಲು ಅದಕ್ಕೆ ಎಲ್ಲ ಫುಲ್ ಹಾಕ್ಕೊಂಡೆ. ಹಾಕ್ಕೊಂಡು ಒಂದು ಒನ್ ಬೈ ಒನ್ ಬೈ ಹಾಕ್ಕೊಂಡೆ. ಹಾಕ್ಕೊಂಡಿದ ತಕ್ಷಣ ಅದು ಬೇಯಕ್ಕೆ ಬಂತು ಅಂತ ಕ್ಲೋಸ್ ಮಾಡಿದೆ. ಕ್ಲೋಸ್ ಮಾಡಿದ ತಕ್ಷಣ ಬೆಂದಿತ್ತು. ಉಲ್ಟಿ ಮಾಡಿ ಹಾಕ್ಕೊಂಡೆ. ಅದನ್ನು ಅಷ್ಟು ಉಲ್ಟ ಮಾಡಿ ಹಾಕ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೂಪರಾಗಿ ಬಂದಿದೆ. ಏನಪ್ಪ ಅಂದರೆ ಒಂದು ಅದಕ್ಕೆ ನಾವು ಐಟಮ್ ಕಮ್ಮಿ ಮಾಡಿರೋದೊಂದು ಬಿಟ್ಟರೆ ಪಡ್ಡು ಪಡ್ಡು ಥರನೇ ಬಂದಿದೆ, ಬೇರೆ ಥರ ಏನು ಬಂದಿಲ್ಲ. ಐಟಮ್ ಒಂದಿಲ್ಲ ಅಷ್ಟೇ. ಚೆನ್ನಾಗಿ ಬಂದಿತ್ತು, ರುಚಿಯಾಗಿತ್ತು. ನಮಗೆ ಏನಪ್ಪ ಸಬ್ಬಕ್ಕಿ ಸೊಪ್ಪೊಂದು ಕ್ಯಾರೆಟ್ ಒಂದಿಲ್ಲ ಅನ್ನೋದೊಂದು ತಲೆಬಿಸಿ ಬಿಟ್ಟರೆ ಇನ್ನೇನಿಲ್ಲ, ಎಲ್ಲ ಚೆನ್ನಾಗಾಗಿತ್ತು. ಎಲ್ಲ ನೋಡಿ ಎಲ್ಲ ತೆಗ್ದು ಹಾಕ್ಕೊಂಡೆ. ಮತ್ತು ಅಷ್ಟೂ ತೆಗ್ದು ಹಾಕ್ಕೊಂಡೆ. ಎಲ್ಲ ಚೆನ್ನಾಗಿ ಬೆಂದಿತ್ತು. ಸ್ಲಿಮ್ಮಲ್ಲಿ ಇಟ್ಕೊಂಡಿದ್ನಲ್ಲ, ಹಂಗಾಗಿ ಚೆನ್ನಾಗಿ ಬೆಂದಿತ್ತು. ಜೋ ಸ್ವಲ್ಪ ಜಾಸ್ತಿ ಜೋರಾಗಿ ಮಾಡಿಬಿಟ್ರೆ ಎಲ್ಲ ಸೀದೋಗುತ್ತೆ. ಆಮೇಲೆ ಅದೇ ರೀತಿ ಮತ್ತೊಂದು ಟ್ರಿಪ್ ಎಣ್ಣೆ ಹಾಕ್ಕೊಂಡೆ. ಮತ್ತೊಂದು ಟ್ರಿಪ್ ಎಣ್ಣೆ ಹಾಕ್ಕೊಂಡು ಎಲ್ಲದಕ್ಕೂ ಮತ್ತೆ ಎಲ್ಲದಕ್ಕೂ ಒಂದೊಂದು ಇನ್ನೊಂದು ಇನ್ನೊಂದು ಸತಿ ಹಾಕ್ಕೊಂಡೆ. ಅಷ್ಟು ಇನ್ನೊಂದು ಇನ್ನೊಂದು ಸಲ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಎರಡೇ ಟ್ರಿಪ್ ಹಾಕ್ಕೊಂಡಿದ್ದಷ್ಟೇ ಖಾಲಿ ಆಯಿತು. ಎರಡೇ ಟ್ರಿಪ್ಪಿಗೆ ಖಾಲಿ ಆಯಿತು. ಮತ್ತೆ ಕ್ಲೋಸ್ ಮಾಡಿದೆ. ಕ್ಲೋಸ್ ಮಾಡಿ ನೋಡಿ ಎಲ್ಲ ಬೆಂದಿತ್ತು. ಎಲ್ಲ ಬೆಂದಿದ್ದಾದ ತಕ್ಷಣ ತೆಗೆದೆ, ಎಲ್ಲದನ್ನು ತೆಗೆದು ಪಾತ್ರೆಗೆ ಹಾಕ್ಕೊಂಡೆ. ಪಾತ್ರೆಗೆ ಒಂದಕ್ಕೊಂದು ಪಾತ್ರೆಗೆ ಹಾಕಿದೆ ಅಷ್ಟೇ. ಹ್ಞೂ ನೋಡಿರಿ ಪಡ್ಡು ತಿಂತಿದ್ದಾನೆ. ನಾನು ತಿಂಡಿ ತಿಂತಾಯಿದ್ದೀನಿ, ತಿಂಡಿ ಮಾಡ್ತಾಯಿದ್ದೀನಿ. ಮತ್ತು ನಾನು ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ತಿಂಡಿ ತಿಂತಾಯಿದ್ದೀನಿ. ಏನು ತಿಂಡಿ ತಿಂತಾಯಿದ್ದೀನಿ? ಪಡ್ಡು ತಿಂತಾ ಇರ್ಬೋದು. ಪಡ್ಡು ಹಾಕ್ಕೊಬಂದಿದ್ದೀನಿ. ಪಡ್ಡು ತಿಂಡಿ ಪಡ್ಡು ತಿಂದು ಸಂಜೆ ಸಂಜೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಮತ್ತು ನಾನು ಸಂಜೆ ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಬಂದಿಲ್ಲ ಇವತ್ತು. ನನ್ನ ಮಕ್ಕಳು ಊರಿಗೆ ಹೋದರು, ಬೇಜಾರಾಗ್ತಿದೆ. ನಾನು ಒಬ್ಬಳೇ ಆಗಿದ್ದೀನಿ ಮನೇಲಿ, ತುಂಬ ಬೇಜಾರು ಅನಿಸ್ತಾ ಇದೆ. ನನ್ನ ಮಕ್ಕಳು ಬಂದಿಲ್ಲ. ಇಲ್ಲಿ ಬಂದು ನಮ್ಮ ಮನೆಯವ್ರಿಗೆ ನೀರಿಟ್ಟಿದ್ದೀನಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀರು ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ಬಂದು ಮಧ್ಯಾಹ್ನ ಮಾಡಿದ ಅನ್ನ ಸ್ವಲ್ಪ ಹಂಗೆ ಇದೆ, ಏನು ಖರ್ಚಾಗಿಲ್ಲ, ಹಂಗೆ ಇದೆ ನೋಡಿ, ಸ್ವಲ್ಪ ಹಂಗೆ ಇದೆ. ಇರೋರು ಇಬ್ಬರೇ ಅಲ್ವಾ ನೋಡಿ. ರಸಮ್ ಮಾಡಿದ್ದು ಹಂಗೆ ಇದೆ ಸ್ವಲ್ಪ. ಆಮೇಲೆ ಸ್ವಲ್ಪ ನಿನ್ನೆ ಚಿಕನ್ ಸಾರು ಮಾಡಿದ್ದು ಹಂಗೆ ಇದೆ, ಅಷ್ಟು ಹಂಗೆ ಇದೆ. ಇವಾಗ ಏನಪ್ಪ ಸ್ವಲ್ಪ ಅನ್ನ ಅವರಿಗೋಸ್ಕರ ಬಿಸಿ ಅನ್ನ ಮಾಡಿಬಿಟ್ರೆ ಮುಗೀತು, ಅದೇ ಅಷ್ಟೇ. ಊಟ ಮಾಡೋದಷ್ಟೇ ಬಾಕಿ. ಅವ್ರು ಬಂದಮೇಲೆ ಬಿಸಿ ಅನ್ನ ಮಾಡಬೇಕು, ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಮನೆಯವ್ರು ಬಂದರು ನೋಡಿ, ಏನು ತಂದಿದ್ದಾರೆ ಗೊತ್ತಾ? ಒಂದೇ ಒಂದು ಮಾವಿನಕಾಯಿ ತಂದಿದ್ದಾರೆ, ಸಾಕು. ಸ್ನಾನ ಮಾಡ್ತಾಯಿದ್ದಾರೆ ಅವರು. ಒಂದೇ ಒಂದು ಮಾವಿನಕಾಯಿ ತಂದರೆ. ನನ್ನ ಮಕ್ಕಳಿಲ್ಲ, ನಾನೊಬ್ಬಳಿಗೆ. ಇಲ್ಲಿ ಅನ್ನನೂ ಆಯಿತು.
ಇವಾಗ ಊಟ ಮಾಡೋದಷ್ಟೇ ಬಾಕಿ. ಊಟ ಆಯ್ತು, ತಲೆ ಮೇಲೆ ಕೈ ಹೊತ್ಕೊಂಡಿದ್ದಾರೆ.
ಅದು
ಊಟ ಆಗಿದೆ, ನಾನು ಊಟ ಮಾಡಿದೆ. ಎಲ್ಲರಿಗೂ ಬಾಯ್, ಗುಡ್ ನೈಟ್. ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ರೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ.
ನಾವು ಎಂಜಿನ ಕಾರಲ್ಲಿ ಎತ್ತಿದ್ದೀವಿ.
ಗುಡ್ ನೈಟ್, ಬಾಯ್ ಫ್ರೆಂಡ್, ಮತ್ತೆ ಸಿಗ್ತೀನಿ.